ಬರೆದಿದ್ದೆ. ಹಿಂದೆ ಒಂದು ರೌಂಡ್ ನಮ್ಮ ಪೊಲಿಟಿಕಲ್ ಪಾರ್ಟೀಸ್, ರಾಜಕೀಯ ಪಕ್ಷದವರಿಗೆ ಕರೆದು ಮಾತಾಡಲಾಗಿದೆ, ಏನೇನೋ ಇದರಲ್ಲಿ ನಾವು ಮಾಡ್ತಾ ಇದ್ದೇವೆ. ಸೊ that ನಮ್ಮದು ಉದ್ದೇಶ ಏನಂದರೆ, ಕೆಲವು ಮಾಹಿತಿಯ ಕೊರತೆಯಿಂದ ಅಥವಾ ನಿಯಮಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೇ ಇರುವುದರಿಂದ ತೊಂದರೆ ಆಗ್ತಾ ಇರುತ್ತದೆ. ನಮ್ಮ ಮಾಧ್ಯಮದಲ್ಲಿನೂ ಆಗ್ತಾ ಇರುತ್ತೆ, ಮಾಧ್ಯಮದ ಮಿತ್ರರಿಗೂ ಆಗ್ತಾ ಇರುತ್ತದೆ, ರಾಜಕೀಯ ಪಕ್ಷದ ನಾಯಕರಿಗೂ ಆಗ್ತಾ ಇರುತ್ತದೆ. ಹೀಗಾಗಿ ಮೊದಲನೇ ಏನು ನಿಯಮದಲ್ಲಿ ಇದೆ, ಏನಕ್ಕೆ ಅಪ್ಪಣೆ ಬೇಕು, ಯಾವುದಕ್ಕೆ ಬೇಕಾಗಿಲ್ಲ ಅಂತ ಕ್ಲಿಯರ್ ಆಗಿದ್ದರೆ ನೀವು ಕೂಡ ಪ್ರತಿಯೊಂದಕ್ಕೆ ಬರೆದು ಕಳಿಸೋದು, ಪರ್ಮಿಷನ್ ಬೇಕಾ ಬೇಡವೇ, ಬೇಕಾ ಬೇಡವೇ, ನಾವು ಕೂಡ ಅದರ ಮೇಲೆ ಯೋಚನೆ ಮಾಡುವುದು. ಅತಿ ಇದು ಏನಾಗಿದೆ, ಪ್ರಜಾಪ್ರಭುತ್ವದಲ್ಲಿ ಮಾಧ್ಯಮದ ಪಾತ್ರ ಅತಿ ಪ್ರಮುಖವಾಗಿ ಇರುವುದರಿಂದ ಮತದಾರರಿಗೆ ಎಲ್ಲ ಮಾಹಿತಿಯನ್ನು ಕರೆಕ್ಟಾಗಿ ಟೈಮ್ ಒಳಗಾಗಿ ತಲುಪಿಸಬೇಕು. ತಾವು ಮಾಧ್ಯಮದ ಮಿತ್ರರು ತುಂಬ ಮಹತ್ವದ ಕೆಲಸ ಮಾಡ್ತಿರುವುದರಿಂದ ಆ ದಿಕ್ಕಿನಲ್ಲಿ ಫ್ರೀಡಮ್ ಆಫ್ ಸ್ಪೀಚ್ಗೆ ಯಾವ ಥರದ್ದು ಏನು ಅವರುದ್ಧತೆ, ಅಡಚಣೆ ಅದೆಲ್ಲ ಉಂಟಾಗಬಾರ್ದು. There should not be any obstacle in the freedom of speech, but as we know, there are reasonable restrictions, and in the context of election, ಮಾನ್ಯ ಚುನಾವಣಾ ಆಯೋಗ ಸಮಯ ಸಮಯಕ್ಕೆ ತಮ್ಮ ನಿರ್ದೇಶನಗಳನ್ನು, ಕ್ಲಾರಿಫಿಕೇಶನ್, ಸ್ಪಷ್ಟೀಕರಣಗಳನ್ನು ಕೊಡ್ತಾ ಬಂದಿದ್ದಾರೆ. ಅದರಂತೆ ಎಲ್ಲ ನಾವು ಕ್ರೋಢಿಸಿ ತಮಗೆ ಸಂಕ್ಷಿಪ್ತವಾಗಿ ಮಹತ್ವದ ಅಂಶಗಳು ತಮ್ಮ ಗಮನದಲ್ಲಿ ಇಟ್ಟುಕೊಂಡ್ರೆ ತಮಗೂ ತಮ್ಮ ಕಾರ್ಯವೈಖರಿಯಲ್ಲಿನೂ ಕೂಡ ಅದಕ್ಕೆ ಚೆನ್ನಾಗಿರುತ್ತದೆ, ತಮಗೂ ಕೂಡ ನಮ್ಮ.